ನಕ್ಕನ್ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡಿಗರೆಲ್ಲ ಫಾಲೋ ಮಾಡ್ತೀರಾ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ಗೈಸ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಯಲಂಕದಾಗಿದ್ದೀವಿ. ಯಲಂಕಲ ಫುಲ್ ಭಾಳ ದೊಡ್ಡದೈತ್ರಿ ಬಸ್ ಸ್ಟ್ಯಾಂಡ್ ಅಂತ. ಇವಾಗ ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಬಿಟ್ಟು ನಾನು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿದ್ದೀನಿ. ನೋಡ್ತಿದ್ದೀರಲ್ಲ ಯಾವ ಥರ ಇದೆ ಸರ್ಕಲ್ ಅಂತ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ಇವತ್ತು ನಾ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ.
ಇವತ್ತಿನ ನನ್ನ ಪ್ರಯಾಣ ಬೆಂಗಳೂರಿಗೆ ಯಾವ ಥರ ಹೋಗ್ತೀನಪ್ಪ, ಯಾವ ಥರ ನನ್ನ ಪ್ರಯಾಣ ಮುಂದೆ ಸಾಗುತ್ತೆ ಅಂತ ನೋಡೋಣ. ಟ್ರೈನಲ್ಲಿ ಯಾವ ಥರ ಎಲ್ಲ ಫುಲ್ ರಶ್ ಇರುತ್ತೆ, ಯಾವ ಥರ ಗುದ್ದಾಡಿ ಹೋಗ್ಬೇಕು, ಮತ್ತು ಏನು ಮಾಡೋಕ್ಕಾಗಲ್ಲ.
ನಮ್ಮ ಫ್ರೆಂಡ್ಸ್ ಬಂದೇ ಬಿಟ್ರೆ ಮತ್ತೆ ಫೈನಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ರಪ್ಪ ಇವರು.
ನಮ್ಮನ್ನ ರೆಡಿ ಬೆಂಗಳೂರು ಕರ್ಕೊಂಡು ಹೊಂಟಾನ.
ಇವ್ರು ಎಲ್ಲಿಗೆ ಹೊಂಟ್ರಪ್ಪ ಅಂತಂದ್ರೆ ಯಾದಗಿರಿ ತಕ ಹೋಗ್ತಾರ, ಅಲ್ಲಿಂದ ನನಗೆ ಕಳಿಸ್ತಾರ. ಸೊ ಈ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ. ಸೊ ಎಲ್ಲ ಊಟ ಮಾಡ್ಗೇಶಿಂದ ಸಖತ್ತಾಗಿ ರೆಡಿಯಾಗಿ ಬಂದ್ಬಿಟ್ರಪ್ಪ ಅವ್ರಂತರು. ಭಾಳ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ರ. ಅದು ಬೇರೆ ಇವಾಗ ನೋಡ್ರಿ ನಾನು ಗೈಸ್. ಮತ್ತೆ ಸ್ಟೇಷನಿಂದ ಸ್ಟಾರ್ಟ್ ಮಾಡೋಣ ಅಂತ ಬಸ್ಸಿಗಾಗಿ ನಾವು ಕಾಯ್ತಾನೆ ಇದ್ದೀವಿ, ಕಾಯ್ತಾನೆ ಇದ್ದೀವಿ, ಕಾಯ್ತಾನೆ ಇದ್ದೀವಿ. ಇನ್ನೂ ಬಸ್ ಬಂದೇ ಇಲ್ಲ. ಅಂತೂ ಸುಮಾರು ಟೈಮ್ ಆಗಿಬಿಟ್ಟೈತೆ. ಇನ್ನೇನು ಟ್ರೈನ್ ಏನು ಮಿಸ್ ಆಗೋ ಗಂಟ ಇಲ್ಲೇ ಕಾಯೋಣ ಅಂತ.
ಅಂತನ್ಲೆ. ಇವತ್ತು ನೋಡಪ್ಪ, ನಾವಿಬ್ಬರು ರಾಯಬರ್ಗ ಹೊಂಟಿವ, ಬೆಂಗಳೂರಿಗೆ ಹೊಂಟಿದ್ದಾನೆ. ಮೆಜೆಸ್ಟಿಕ್.
ಬೆಂಗಳೂರು ಭಾಷೆ ಬೆಂಗಳೂರು
ಕೊನೆಗೂ ನಾವಂತೂ ನಮ್ಮ ಯಾದಗಿರಿ ರೈಲ್ವೆ ಸ್ಟೇಷನಿಗೆ ಬಂದೈತೆ. ಇವಾಗ ಇಲ್ಲಿ ವೇಟ್ ಮಾಡೋಣ ಅಂತ.
ಗಾಡಿ ಇನ್ನೂ ಬಂದಿಲ್ಲ, ರೈಲ್ವೆ ಸ್ಟೇಷನ್ದಾಗ ಇದ್ದೀವಿ. ಮತ್ತೆ ಗಾಡಿ ಬರೋಣ ಹೋಗೋಣ ಅಂತ ನೋಡ್ತಿದ್ರಲ್ಲ, ನಮ್ಮ ದೋಸ್ತ್ ಪಕ್ಕ ದೋಸ್ತ್ ಸಿಕ್ಕೇ ಪಟ್ಟ ಮತ್ತೆ ಸ್ಟೇಷನ್ದಾಗ. ಇವಾಗ ನೋಡ್ರಿ ನಾವು ಗುಡ್ಡ ಬಿಸ್ಕೆಟ್ ತಗೊಂಡು ಹೋಗ್ತಾ ಇದೀವಿ. ಭಾಳ ಭಾಳ ಖುಷಿ ಮೇಲೆ ಹೊಂಟನ್ರಿ ಬೆಂಗಳೂರಿಗೆ ಅಂತ.
ಹಾ ನೋಡ್ರಿ.
ಗಿಚ್ಚನ ತಯಾರಾಗಿ ಬಂದು ನಂಬರ್ ಬಂದಾಗ ಹಂಗೆ ಹೊಂಟನ್ರಿ. ಮತ್ತೆ ಅವ ನನ್ನ ಜೊತೆ ಮತ್ತೆ ನಾವೇನು ಗುಡ್ಡೆ ಬಿಸ್ಕೆಟ್ ತರಕ್ ಹೋಗಿದೆ, ಇಲ್ಲಿ ಭಾಳ ಪಿರಿ ಹೇಳಿದ್ರು. ಅದು ಬೇರೆ ಇವಾಗ ಟ್ಯಾಕ್ಸ್ ಎಲ್ಲ ಹಾಕಿ ಕೇಸಿಂದ ಭಾಳ ಭಾರ ಮಾಡಿಬಿಟ್ಟನ್ರಿ ನಮ್ಗೆ, ತಗಲಾರಂಗ ಓಡಾಡ್ಲಾರಂಗ. ಮಹಿಳೆಯರಿಗೆಲ್ಲ ಉಚಿತ ಉಚಿತ. ಇನ್ನೇನು ಇನ್ನೂ ಸ್ವಲ್ಪ ದಿನಗಳಲ್ಲಿ ಅಂಗಡಿಗಳಲ್ಲಿನೂ ಎಲ್ಲ ಉಚಿತ ಕೊಡಂಗಾದ್ರಿ. ಹಂಗನ ನಮ್ಮ ಟ್ರೈನ್ ಬರಕ್ ಕುಂತದಂತ ಹೋಗೋಣ ಅಂತ.
ఛీ! ఎందుకురా నీకు ఏసు బతుకు? ఛీ! ఎందుకురా?
ಇಲ್ಲಿಗೆ ಲಾಸ್ಟ್ ಇದೆ ಇದು. ಮತ್ತೆ ಜನ್ರೇಷನ್ ಇಲ್ಲಿಗೆ ಲಾಸ್ಟ್ ಲಾಸ್ಟ್ ನೋಡ್ರಿ, ನೋಡ್ತಾ ಇದ್ರಲ್ಲ. ಇವಾಗ ನಾವು ಇದ್ರೊಳಗಡೆ ಹೋಗೋಣ ಅಂತ. ನಟ ಭಯಂಕರ ಸಿಕ್ಕಾಪಟ್ಟೆ ಗುರು. ಎಲ್ಲ ಭಾಳ ಅಂದ್ರೆ ಭಾಳ ಕಠಿಣ ಐತ್ರಿ ಇದಂತೂ ಜರ್ನಿ. ಏನಪ್ಪ ಅಂತಂದ್ರೆ ನಮ್ದೇನಿದ್ರು ಫ್ಯಾಮ್ಲಿ ಹೋಗ್ಬೇಕಿತ್ತಂದ್ರೆ ಇದು ತಗೊಂಡ್ ಹೋಗ್ಬೇಕು, ರಿಸರ್ವೇಶನ್ದಾಗೆ ಹೋಗ್ಬೇಕು ಬೆಟ್ರ್ ಇನ್ನ. ಇದು ಏನಪ್ಪ ಅಂತಂದ್ರೆ ಭಾಳ ಇದಾಗ್ತದ್ರಿ. ನನ್ನ ಬ್ಯಾಗ್ ಒಳಗಡೆ ಬೆಲೆ ಬಾಳುವಂತ ವಸ್ತು ಇದೆ, ಅದ್ರಗೋಸ್ಕರ ನಾನು ಹಿಂಗೆ ಹೋಗ್ತಾ ಇದ್ದೀನಿ. ನೋಡ್ರಿ ಹೆಂಗೈತಂತಾಗ ಎಲ್ಲ. ಯೂಟ್ಯೂಬ್ನಾಗ ಬಿಡ್ತೀನಿ ನೋಡು
3 ತಿಂಗಳು ಮಲಗಿಸ್ಬಿಟ್ರು ನೀವು ಮನೇಲಿ.
ಗೈಸ್, ನೋಡ್ರಿ ಫುಲ್ ಗೈಸ್, ಇಲ್ಲಿ ಮಕ್ಕೊಂಡ್ಬಿಟ್ಟಾರ ನೋಡ್ರಿ ಆರಾಮ.
ನನ್ನಿಂದ.
ಹೆಂಗದ ಅಂತಂದ್ರ ಫುಲ್ ಸಖತ್ತಾಗ್ಯದಂತ.
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ ಮಕ್ಳು ತಣ್ಣಗ ಇರ್ಲಿ ಒಬ್ರು.
ಫುಲ್ ಲೋಡ್ ಬೆಡ್, ಭಾಳ ನಿದ್ದೆ ಬರಕಂತ ಗೈಸ್. ಮತ್ತೆ ಟ್ರೈನ್ ತೋರಿಸ್ತೀನಿ ನೋಡಿ.
ಕೊನೆಗೂ ನಾವು ರಿಸರ್ವೇಷನ್ ಏರಿಯಾ ಬಿಟ್ಟಿವಿ. ಮತ್ತೆ ಒಳಗಡೆ ನೋಡಕತ್ತೀನಿ ಕನ್ನಡಿ ಎಲ್ಲ ಭಾಳ ಚಂದ ಅದ ಅಂದ್ರೆ ನೋಡಕತ್ತೀನಿ. ಹಂಗ ಎಲ್ಲ ಹಿಮಾಲ ಹಾಕ್ಯಂಡ್ ಗೇಸಿಂದ ಗೊಬ್ಬೆ ಬಿಸ್ಬಿಟ್ರ ಅಂದ್ರೆ ಒಳಗಡೆ ಎಲ್ಲ ನಾವು ನಾಡ್ ಏನು ಮಾಡಿ ಸಖತ್ತಾಗಿರೋದೆಲ್ಲ ಇದು ಮಾಡಿಬಿಟ್ರ ಮೌನ್. ಇಲ್ಲಿ ನೋಡಕತ್ತೀರಲ್ಲ ನೀವು.
ఇట్లనే లాక్ వేసుకో, డోర్ వేసుకో.
ನಾವು ನಾಳೆ ಒಳಗೆ ಕುಂತು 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 ಗೇಸಿಂದ ಸಾಕಾಯ್ತಪ್ಪ. ಒಳಗಡೆ ಹೊರಗಡೆ ಬಂದು ಗೇಸ್ ನೋಡಕತ್ತೀನಿ, ಒಬ್ರು ಇಲ್ಲ ಸ್ಟೇಷನ್ದಾಗ. ಯಾಕಂದ್ರೆ ಕತ್ತಲಾಗ್ಯದ, ಯಾಕೆ ಇಲ್ಲಿ ಯಾರು ಇಲ್ಲ, ಎಲ್ಲ ಟ್ರೈನ್ ಬಂದು ಏರ್ಗೇಸಿಂದ ಹೋಗೇ ಬಿಟ್ಟಾರ. ತಾತ ನೋಡ್ರಿ ಇಲ್ಲಿ ಇಳಿತಾರ ಅಂತ. ಮತ್ತೆ ಒಳಗಡೆ ನೋಡಕಂತೀರಲ್ಲ ನೀವೆಲ್ಲ, ಆ ಜನಗಳೆಲ್ಲ ಮಕ್ಕಂದ್ ಬಿಟ್ಟಾರ. ಅದು ಇರಿದ ರಿಸರ್ವೇಷನ್ದಾಗ ನಾವು ಬಂದಿವಲ್ಲ, ಇವ್ರು ಏನು ಅನ್ನಕತ್ತಾರ ಅಂದ್ರೆ ಇದು ಜನರಲ್ ಮಾರಾಯ, ಇಲ್ಲೇ ಮಲ್ಕೊಂಡ್ ಬಿಡ ಅಂತ ನಾನಾ ಕುಂತಾರ. ಅವ ಬಂದ್ ಟಿ ಫೈನ್ ಹಾಕಿಂದ ನಾನೇನು ಕೊಡ್ಬೇಕು, ಮತ್ತೆ ಹೆಂಗೆ ಕೊಡ್ಬೇಕಾ? ಇಲ್ಲಿ ನೋಡ್ಕೊಂತಾರೆ ಎಲ್ಲ ಮಕ್ಕಂದ್ ಬಿಟ್ಟಾರಪ್ಪ ಸುಸ್ತಾಗೆ. ನಾವು ನಾಳೆ ಯಾಕಂದ್ರೆ ರಿಸರ್ವೇಷನ್ ಅಲ್ಲ, ಆರಾಮ್ ಮಲ್ಕೊಂಡ್ ಬಿಟ್ಟಾರ. ಇಲ್ಲಿ ನೋಡ್ಕೊಂತೀರಲ್ಲ, ನಮ್ಮ ತಾತ ಇಳಿತಾನ ನೋಡ್ರಿ.
యూట్యూబ్
మేమా?
చెప్పు ఏమన్నా మా ఫ్రెండ్స్కి.
ఏం చెప్తావు అబ్బా?
మా ఫ్రెండ్స్ చూస్తారు దాంట్లో,
గుంటకల్లో అట్లా.
దాంట్లో పోతుంది నీది, దానికే ఇట్లా చెయ్యి ఇట్లా. హాయ్ గైస్, బాగున్నారా?
ఏం పని చేస్తావు అక్కడ పోయి? చదువుకుంటావా లేకుంటే పని.
లేదు, రేపు పోయి వస్తాను మళ్ళా.
వెళ్ళవలసిన సూపర్ ఫాస్ట్ ఎక్స్ప్రెస్ 7వ నంబర్ ప్లాట్ఫామ్ నుండి బయలుదేరుటకు సిద్ధముగా ఉన్నది.
కొంచెం పని ఉంటుంది, దానికే పోతాను. గైస్, ఫైనల్లీ నావంతూ బెంగళూరు రీచ్ ఆದ್ವಿ.
వాట్సాప్లో పెట్టు.
వాట్సాప్ లేదు, అది సోషల్ మీడియా.
గుంతకల్ సోషల్ మీడియానా? సోషల్ మీడియాలో పెట్టు. తెలుగు.
Telugu, Kannada.
Telugu. Telugu, Kannada.
Only Kannada వస్తలేదు.
only.
ఇప్పుడు పోతుందేమి అది?
అది ఇంకా లేటు.
అది ತಿನ್ನ ಟೇಸ್ಟ್ ಟೇಸ್ಟ್ ಹೇಳಿ ನಾವು ದೋಸ್ತರಿಗೆ.
ಟ್ರೈನಲ್ಲಿ ನನ್ನ ಹೊಟ್ಟೆ ಯಾಕೆ ಇವತ್ತು ಕರಿತಾನೆ ಇದೆ, ಹಸುವಾಗಿರ್ಬೋದು ಅಂತ ಗೇಸಿಂದ ಸಮೋಸ ಹಾಕಿದೆ. ಸಮೋಸ ನೋಡ್ತಿರ್ದೆ ಅಲ್ಲ, ಇದು 30 ರೂಪಾಯಿಗೆ 3 ಸಮೋಸ, 33 2 ಅಂದು ಎರಡು ಪ್ಲೇಟ್ ನಾವು ತಗೊಂಡು ತಿಂದ್ಗೇಸಿಂದ ಸಖತ್ತಾಗಿ ಜಡ್ದು ಕುಂತೀವಪ್ಪ. ಮತ್ತೆ ಏನು ಮಾಡ್ತಾರೆ, ರಾತ್ರಿ ಎಲ್ಲ ನಿದ್ದೆ ಬರಕೂತಿ, ಮತ್ತೆ ಅಡ್ಜಸ್ಟ್ ಮಾಡ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಬಂದ್ಗೇಸಿಂದ ನಮ್ಮ ಸೂರ್ಯ ಹೊರಗಡೆ ಬಂದ. ಹೊರಗಡೆ ಬಂದ ತಕ್ಷಣ ನಾನು ಹೊರಗಡೆ ಬಂದೆ. ಹೊರಗಡೆ ಬಂದ್ಗೇಸಿ ನೋಡಕೂತೀನಿ, ಎಲ್ಲರೂ ಇಳಿಯಕೂತಾರೆ. ಇಳಿದ್ರೆ ಏರೋರು ಏರಕ್ಕೆ ಕುಂತ್ರಪ್ಪ. ಮತ್ತೆ ನಾನೇನು ಮಾಡೋದು, ತಡ ಮಾಡಿಲ್ಲ. ಹಂಗೆ ನೋಡ್ರಿ ಟ್ರೈನ್ ನೋಡಕತ್ತೀರಲ್ಲ ನೀವೆಲ್ಲ, ಟ್ರೈನಿಂದಾಗ ಎಷ್ಟು ಜನ ಸಾಗರ ತುಂಗೇಸಿಂದ ಹರಿಯಕೂತದ ಎಲ್ಲ.
ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಯಲಂಕದಾಗಿದ್ದೀವಿ. ಯಲಂಕಲ್ಲ ಗೈಸ್, ಯಲಂಕದಾಗಿದ್ದೀವಿ.
ಎಲ್ಲ.
ಮತ್ತೆ
ನಾವು ವಿಡಿಯೋ.
ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಟೀ ಆಯ್ತು ಅಂತ ಅನ್ಕೊಂಡಿನಿ. ಇನ್ನೂ ಆ ಮೂತಿನೇ ತೊಳೆದಿಲ್ಲ ಇನ್ನ. ಇವಾಗ ಹೋಗಿ ತೊಳೆದ್ಗೇಸಿ ಫ್ರೆಶ್ ಆಗಿ ಟೀ ಕುಡ್ದು ಹೋಗೋಣ ಅಂತ. ಓ ಗೈಸ್, ಇವಾಗ ನೋಡ್ರಿ ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ಯಶವಂತಪುರ.
ಇತಿಹಾಸ ಆಗೋರು, ಪ್ರೀತಿಯಲ್ಲಿ ಸೋತೋರು, ನಾವು ಚರಿತೆಯಾಗದೆ ಸೇರಲಿ.
KSR Bengaluru to Sathya Sai Prashanti Nilaya.
Guys, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾ ಇವಾಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೃಹತ್ ಮೆಜೆಸ್ಟಿಕ್ನಲ್ಲಿದ್ದೀನಿ. ಇವಾಗ ಜಸ್ಟ್ ಇನ್ನ ಮೊಖನೇ ತೊಳೆದಿಲ್ಲ ಗೈಸ್. ಇವಾಗ ಟೀ ಇನ್ನೂ ಕುಡ್ದಿಲ್ಲ ಟೀನು. ಇಲ್ಲೇ ನೋಡ್ತಿದ್ದೀರಲ್ಲ ಎಲ್ಲ ಫುಲ್ ಭಾಳ ದೊಡ್ಡದೈತ್ರಿ ಬಸ್ ಸ್ಟ್ಯಾಂಡ್ ಅಂತ. ಇವಾಗ ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಬಿಟ್ಟು ನಾನು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿದ್ದೀನಿ. ನೋಡ್ತಿದ್ದೀರಲ್ಲ ಯಾವ ಥರ ಇದೆ ಸರ್ಕಲ್ ಅಂತ. ಗೈಸ್, ತುಂಬಾನೇ ಎಲ್ಲ ಬಸ್ ಭಾಳ ಇದೆ, ಎಲ್ಲ ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಜನಗಳು.
Guys, ಇವಾಗ ನಾವು ಮೆಟ್ರೋಕ್ಕೆ ಹೋಗೋಣ ಅಂತ, ಮೆಜೆಸ್ಟಿಕ್ನಲ್ಲಿರುವಂಥ ಮೆಟ್ರೋಕ್ಕೆ ಹೋಗ್ಬಿಟ್ಟು ಅಲ್ಸೂರಿಗೆ ಹೋಗೋಣ ಅಂತ. ನಾನು ಅಲ್ಸೂರಿಗೆ ಹೋಗ್ಬೇಕು. ಇನ್ನು ಮುಖನೇ ತೊಳೆದಿಲ್ಲ. ಯಾವ ಥರ ಇತ್ತಪ್ಪ ಅಂತಂದ್ರೆ ನನ್ನ ಜರ್ನಿ ತುಂಬಾ ಕಠಿಣ ಅಂತಿಲ್ಲ, ಬಟ್ ಫ್ಯಾಮ್ಲಿ ಜೊತೆ ಬಂದಿದ್ರೆ ತುಂಬಾ ಕಠಿಣ ಇತ್ತು. ಸೊ ಗೈಸ್, ಆರಾಮು ನಾನಂತ ಸೇಫ್ಟಿಯಾಗಿ ಬಂದಿದ್ದೀನಿ. ಇವಾಗ ಸೇಫ್ಟಿಯಾಗಿ ಮತ್ತೆ ರೂಮ್ಗೆ ತಲುಪಬೇಕು. ಹೋಗೋಣ ಅಂತ ಗೈಸ್. ಮತ್ತೆ ಇವಾಗ ನಮ್ಮ ಒಂದು ಮೆಟ್ರೋಗೆ ಹೋಗೋಣ ಅಂತ. Take care. ಭಾಳ ಅಂದ್ರೆ ಭಾಳ ರೀ ದೊಡ್ಡದೈತಿ, ನನಗಂತ ಒಂಥರ ಇದಾಕಂತದ ಗೈಸ್. ಇವಾಗ ನಾವು ಹೋಗೋಣ ಅಂತ. ಮೆಟ್ರೋ ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದ್ರೆ ಒಂದು ಸುಮಾರು 20 ಕಿಲೋಮೀಟ್ರ್ ಇದೆ, 20 ಕಿಲೋಮೀಟ್ರ್. ಅಲ್ಲಿಂದ ನಾನು ಮೆಟ್ರೋ ಹತ್ಕೇಸಿಂದ ಅಲ್ಲಿಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ನಮ್ಮ ಕೆಲಸವನ್ನು ಶುರು ಮಾಡೋಣ ಅಂತ. ಗೈಸ್, ಯಾದಗಿರಿಯಿಂದ ಬೆಂಗಳೂರಿಗೆ ಟ್ರೈನ್ ಟಿಕೆಟ್ 165 ಇದೆ. ಸೊ ಯಾಕೆ ಎಲ್ಲ ಟ್ಯಾಕ್ಸ್ ಅದು ಆಗಿಬಿಟ್ಟು ಜಾಸ್ತಿ ಆಗಿಬಿಟ್ಟಿದೆ, ಭಾಳ ಅಂದ್ರೆ ಭಾಳ ಜಾಸ್ತಿ ಮಾಡಿದ್ದಾರೆ. ನಾನು ಇವಾಗ ಬ್ರಿಡ್ಜ್ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಮತ್ತೆ ಹೋಗೋಣ ಅಂತ ಗೈಸ್. ಕೊನೆಗೆ ನಾನು ಮೆಟ್ರೋನ ಇಳಿದು ಹೋಗ್ತಾ ಇದ್ದೀನಿ. ಭಾಳ ಅಂದ್ರೆ ಭಾಳ ಇದಾದ್ರೆ ಇದು ಕಾಯಿನ್ಸ್ ಇರುತ್ತೆ, ಅಲ್ಲಿ ಹಾಕ್ಬೇಕು. ನಿನಗೆ ಅಲ್ಲಿ ಮೆಟ್ರೋದಲ್ಲಿ ಮಾಡಲಿಲ್ಲ ವೀಡಿಯೋ. ಓಕೆ ಗೈಸ್, ಬಾಯ್. ಮತ್ತೆ ಹೋಗೋಣ ಅಂತ ನಾವು ಅಲ್ಲಿ ಹೋಗ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತೆ ಎಲ್ಲ ಮತ್ತೆ ಬೇರೆಯವ್ರು.